ನಮಸ್ಕಾರ ವೀಕ್ಷಕರೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಶಿವನಿಗೆ ಅತಿ ಪ್ರಿಯವಾದ ರುದ್ರಾಕ್ಷಿಯ ಬಗ್ಗೆ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ರುದ್ರಾಕ್ಷಿಯನ್ನ ಯಾರು ಧರಿಸ್ಕೊಳ್ಬೇಕು, ಧರಿಸಿಕೊಂಡ ನಂತರ ಯಾವೆಲ್ಲ ನಿಯಮಗಳನ್ನು ಅನುಸರಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಇಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಿಸುತ್ತಾ ಇದ್ದಾರಾ ಅವರಿಗೆಲ್ಲ ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾವು ನೀಡುವಂತಹ ಅದ್ಭುತವಾದಂತಹ ಮಾಹಿತಿ ನಿಮ್ಮವರೆಗೂ ತಲುಪುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸಾಕ್ಷಾತ್ ಪರಮೇಶ್ವರ ಆ ಶಿವ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಶಿವನ ಸ್ಮರಣೆ ಮಾಡಿದರೆ ನಮ್ಮ ಆತ್ಮ ಕೂಡ ಶಾಂತವಾಗುತ್ತೆ. ಇನ್ನು ಶಿವನ ದರ್ಶನ ಮಾಡಿದ್ರೆ ನಮ್ಮ ಕರ್ಮಗಳೆಲ್ಲವೂ ಕೂಡ ತೊಳೆದು ಹೋಗುತ್ತೆ. ಇನ್ನು ಶಿವನ ಪೂಜೆಯನ್ನ ಮಾಡಿದ್ರೆ ನಮ್ಮ ಮನಸ್ಸು, ದೇಹ ಎಲ್ಲವೂ ಕೂಡ ಪರಿವರ್ತನೆ ಆಗುತ್ತೆ. ಶಿವ ಧರಿಸುವಂತಹ ರುದ್ರಾಕ್ಷಿಗೆ ಅಷ್ಟೇ ಶಕ್ತಿ ಇದೆ. ಇನ್ನು ದೈವ ರಕ್ಷೆ ಅಂತ ಕೂಡ ರುದ್ರಾಕ್ಷಿಗೆ ಕರೀತಾರೆ. ರುದ್ರಾಕ್ಷಿ ಇದು ಒಂದು ತುಂಬ ವಿಶೇಷ ಶಕ್ತಿ ಇರುವಂಥ ಒಂದು ವಸ್ತುವಾಗಿದೆ. ಇದರಷ್ಟು ಶಕ್ತಿಶಾಲಿ ಅಂತ ವಸ್ತುಗಳು ಬೇರೆ ಯಾವುದೂ ಸಿಗೋದಕ್ಕೆ ಸಾಧ್ಯ ಇಲ್ಲ ಈ ಪ್ರಪಂಚದಲ್ಲಿ. ಅಷ್ಟೊಂದು ಶಕ್ತಿ, ಅಷ್ಟೊಂದು ವಿಶೇಷತೆಗಳು ಈ ರುದ್ರಾಕ್ಷಿಯಲ್ಲಿ ಅಡಗಿವೆ. ಅತಿ ಹೆಚ್ಚು ರುದ್ರಾಕ್ಷಿ ನೇಪಾಳದಲ್ಲಿ ಬೆಳೆಯುತ್ತಾರೆ. ಇನ್ನು ಕರ್ನಾಟಕದಲ್ಲಿಯೂ ಕೂಡ ಸಾಕಷ್ಟು ಜಾಗಗಳಲ್ಲಿ ಈಗ ರುದ್ರಾಕ್ಷಿಯನ್ನ ಬೆಳೀತಾ ಇದ್ದಾರೆ. ಇನ್ನೂ ಒಂದು ವಿಶೇಷತೆ ಏನೆಂದರೆ, ಒಂದು ರುದ್ರಾಕ್ಷಿಯ ವೃಕ್ಷದಲ್ಲಿ ಹರವ ಹಲವಾರು ಹಲವಾರು ಮುಖದ ರುದ್ರಾಕ್ಷಿಗಳು ಬೆಳೆಯುತ್ತವೆ. ಏಕಮುಖಿ ರುದ್ರಾಕ್ಷಿ ಅಂತ ಸಿಗುತ್ತೆ ನೋಡಿ. ಇಲ್ಲಿ ನಾನು ತಗೊಂಡಿರೋದು ಐದು ಮುಖಿಯ ರುದ್ರಾಕ್ಷಿ. ಇನ್ನು ಏಕಮುಖಿಯ ರುದ್ರಾಕ್ಷಿ ಅಂತ ಕೂಡ ಇರುತ್ತೆ ನೋಡಿ. ಇಲ್ಲಿ ಐದು ಮುಖಗಳಿದೆ ಅಂದ್ರೆ ಇಲ್ಲಿ ಐದು ಗೆರೆಗಳ ತರ ಇರುತ್ತೆ, ಅಲ್ಲಿ ಒಂದೇ ಗೆರೆ ಇರುತ್ತೆ, ಅದು ಏಕಮುಖಿ ರುದ್ರಾಕ್ಷಿ ಆಗುತ್ತೆ. ಆ ರುದ್ರಾಕ್ಷಿ ಅದು ಕೂಡ ತುಂಬಾ ಪವಿತ್ರವಾಗಿರುವಂಥ ರುದ್ರಾಕ್ಷಿ ಆಗಿದೆ. ಸರ್ಸಾಮಾನ್ಯವಾಗಿ ಎಲ್ಲ ಕಡೆ ಪಂಚಮುಖಿ ರುದ್ರಾಕ್ಷಿಯನ್ನ ಜಾಸ್ತಿಯಾಗಿ ಉಪಯೋಗಿಸ್ತಾರೆ. ನಾನು ಹಾಗಾಗಿ ಇಲ್ಲಿ ನಾನು ಪಂಚಮುಖಿ ರುದ್ರಾಕ್ಷಿಯನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಏಕಮುಖಿ ರುದ್ರಾಕ್ಷಿ ಅದು ಕೂಡ ತುಂಬಾ ಒಳ್ಳೆಯದು, ಇನ್ನು ಅದು ತುಂಬಾ ಪವಿತ್ರವಾಗಿರುವಂಥ ರುದ್ರಾಕ್ಷಿ ಆಗಿದೆ. ಇನ್ನು ಎರಡು ಮುಖಿ ರುದ್ರಾಕ್ಷಿ ಅದಕ್ಕೆ ಏನಂತಾರಂದ್ರೆ ಶಿವ ಪಾರ್ವತಿಯ ರು ಎರಡು ಮುಖಿ ರುದ್ರಾಕ್ಷಿಗೆ ಶಿವ ಪಾರ್ವತಿ ರುದ್ರಾಕ್ಷಿ ಅಂತ ಕೂಡ ಕರೀತಾರೆ. ಇನ್ನು ಮೂರು ಮುಖದ ರುದ್ರಾಕ್ಷಿ ಅಂದರೆ ಇಲ್ಲಿ ನೋಡಿ ಈ ಥರ ಮೂರು ಗೆರೆಗಳಷ್ಟೇ ಇರುತ್ತೆ, ಅದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಕೂಡ ಕರೀತಾರೆ. ಇನ್ನು ನಾಲ್ಕು ಮುಖಿಯ ರುದ್ರಾಕ್ಷಿಯ ಕೂಡ ಇರುತ್ತೆ. ದತ್ತಾತ್ರೇಯ ಮುಖಿ ರುದ್ರಾಕ್ಷಿ ಅಂತ ಕೂಡ ನಾಲ್ಕು ಮುಖಿಯ ರುದ್ರಾಕ್ಷಿಗೆ ಕರೀತಾರೆ. ನೋಡಿ, ಇದು ಐದು ಮುಖಿಯ ರುದ್ರಾಕ್ಷಿ, ಇದಕ್ಕೆ ಗಣೇಶನ ರುದ್ರಾಕ್ಷಿ ಅಂತ ಕರೀತಾರೆ. ಆರು ಮುಖಿಯ ರುದ್ರಾಕ್ಷಿಗೆ ಸುಬ್ರಹ್ಮಣ್ಯ ರುದ್ರಾಕ್ಷಿ ಅಂತ ಕರೀತಾರೆ. ಇನ್ನು ಏಳು ಮುಖಿಯ ರುದ್ರಾಕ್ಷಿಗೆ ಸಪ್ತ ಋಷಿ ಮುಖಿ ಅಂತ ಕೂಡ ಕರೀತಾರೆ. ಇದೇ ತರಹ ಇಪ್ಪತ್ತೆರಡು ಮುಖಿಯ ರುದ್ರಾಕ್ಷಿಗಳು ನಿಮಗೆ ನೋಡಲು ಸಿಗುತ್ತವೆ. ಇನ್ನು ಇದರಲ್ಲಿ ಒಂದು ವಿಶೇಷತೆಗಳಿವೆ ನೋಡಿ. ಕೆಲ ಜನರಿಗೆ ಕೆಲ ರೀತಿಯ ತೊಂದರೆಗಳಿರುತ್ತೆ. ಹಾಗಾಗಿ ಕೆಲವೊಬ್ಬರು ನೋಡಿ ಇವಾಗ ಒಂದು ಕೆಲಸದಲ್ಲಿ ಆಸಕ್ತಿ ಇಲ್ಲ, ಯಾವ ಏನೇ ಮಾಡೋದಕ್ಕೂ ಹುಮ್ಮಸ್ಸಿಲ್ಲ, ಒಂದು ಯಾವುದೇ ಕೆಲಸದಲ್ಲಿ ಸಕ್ಸಸ್ಸನ್ನು ಕಾಣ್ತಾ ಇಲ್ಲ ಅನ್ನೋರು ಏಕಮುಖಿಯ ರುದ್ರಾಕ್ಷಿಯನ್ನು ಧರಿಸ್ಕೊಳ್ಬೇಕಾಗತ್ತೆ. ಏಕಮುಖಿ ರುದ್ರಾಕ್ಷಿಯನ್ನು ಧರಿಸೋದ್ರಿಂದ ಅವರಿಗೆ ಒಳ್ಳೆಯ ಶಕ್ತಿ, ಎನರ್ಜಿ ಕೂಡ ಸಿಗುತ್ತೆ. ಇನ್ನು ಎರಡು ಮುಖಿಯ ರುದ್ರಾಕ್ಷಿಯನ್ನು ಯಾವುದಕ್ಕಾಗಿ ಉಪಯೋಗಿಸ್ಬೇಕಂದ್ರೆ, ಗಂಡ ಹೆಂಡತಿಯ ನಡುವಿನ ಸಂಬಂಧ ಚೆನ್ನಾಗಿಲ್ಲ, ತುಂಬ ಜಗಳ ಆಗ್ತಾ ಇದೆ ಅನ್ನೋರು ಎರಡು ಮುಖಿಯ ರುದ್ರಾಕ್ಷಿಯನ್ನು ಧರಿಸ್ಕೊಳ್ಬೇಕು. ಆಗಲೇ ಹೇಳ್ದಾಗೆ ಎರಡು ಮುಖಿಯ ರುದ್ರಾಕ್ಷಿಗೆ ಶಿವ ಪಾರ್ವತಿ ರುದ್ರಾಕ್ಷಿ ಅಂತ ಕೂಡ ಕರೀತಾರೆ. ಹಾಗಾಗಿ ಅದರಲ್ಲಿ ಶಿವ ಪಾರ್ವತಿಯ ಶಕ್ತಿ ಕೂಡ ಅಡಗಿದೆ. ಗಂಡ ಹೆಂಡತಿಯ ಮಧ್ಯೆ ಜಗಳವಾಗ್ತಾ ಇದ್ರೆ ಅಂಥವರು ಎರಡು ಮುಖಿಯ ರುದ್ರಾಕ್ಷಿಯನ್ನ ಧರಿಸ್ಕೊಳ್ಬಹುದು. ಇನ್ನು ಮೂರು ಮುಖಿಯ ರುದ್ರಾಕ್ಷಿಯನ್ನ ಇವಾಗ ನೋಡಿ, ತಂದೆ ಅಂದರೆ ತಾಯಿ, ತಂದೆ, ಮಗ ಇರ್ತಾರಲ್ವ, ಅಂಥವರ ಮಧ್ಯೆ ಬಾಂಧವ್ಯವನ್ನು ಜಾಸ್ತಿ ಮಾಡಲು, ಗಟ್ಟಿ ಮಾಡಲು ನೀವು ಮೂರು ಮುಖಿಯ ರುದ್ರಾಕ್ಷಿಯನ್ನ ಧರಿಸ್ಕೊಳ್ಬಹುದು. ಇನ್ನು ಪಂಚಮುಖಿಯ ರುದ್ರಾಕ್ಷಿ ನೋಡಿ, ಎಲ್ಲ ಕೆಲಸಕ್ಕೆ ಏನೇ ತೊಂದರೆ ಇರಲಿ, ಏನೇ ಪರಿಹಾರ ಇರಲಿ, ನೀವು ಮಾಡ್ಕೊಳ್ಬೇಕಾಗಿದ್ರೆ ಅದಕ್ಕೆ ಎಲ್ಲದಕ್ಕೂ ಕೂಡ ನಡೆಯುವಂತಹ ರುದ್ರಾಕ್ಷಿ ಅಂದರೆ ಅದು ಪಂಚಮುಖಿ ರುದ್ರಾಕ್ಷಿ. ನೋಡಿ, ನಾನಾ ರೀತಿಯಲ್ಲಿ ಈ ಪಂಚಮುಖಿಯ ರುದ್ರಾಕ್ಷಿಯ ಉಪಯೋಗವನ್ನು ಮಾಡ್ತಾರೆ. ಹೆಸರಿನಲ್ಲಿಯೇ ಹೇಳದಾಗೆ ಪಂಚಮುಖಿ ಅಂದರೆ ಪಂಚಭೂತಗಳು, ಪಂಚಭೂತಗಳು. ನೋಡಿ, ಪಂಚಭೂತಗಳ ದೋಷ ಉಂಟಾಗಿದ್ದರೆ ನೀವು ಪಂಚಮುಖಿಯ ರುದ್ರಾಕ್ಷಿಯನ್ನ ಕಟ್ಕೋಬೇಕಾಗತ್ತೆ. ಪಂಚಮುಖಿಯ ರುದ್ರಾಕ್ಷಿಯನ್ನ ಕಟ್ಕೊಳ್ಳೋದ್ರಿಂದ ಪಂಚಭೂತಗಳು ನಿಯಂತ್ರಣದಲ್ಲಿರುತ್ತೆ. ಹಾಗಾಗಿ ನೀವು ಪಂಚದೋಷಗಳ ಮುಕ್ತಿಗೆ ನೀವು ಪಂಚಮುಖಿಯ ರುದ್ರಾಕ್ಷಿಯನ್ನ ಧರಿಸ್ಕೋಬೇಕು. ನೋಡಿ, ಅದು ಯಾವ ಥರ ಅಂದರೆ ನೋಡಿ, ನಿಮಗೆ ತುಂಬ ಜಾಸ್ತಿ ಸಿಟ್ಟು ಬರ್ತಾ ಇದ್ದರೆ, ತುಂಬ ನಿಮಗೆ ನೀವು ಅಸೂಯೆ ಅಂದರೆ ತುಂಬ ಕೀಳಾಗಿ ನಿಮ್ಮೊಳಗೆ ನೀವೇ ಕಾಣ್ತಾ ಇದ್ದರೆ, ನಿಮಗೆ ನೀವು ಕೀಳು ಕಾಣ್ತಾ ಇದ್ದರೆ, ನಿಮ್ಮಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಇನ್ನು ತುಂಬ ಹೆದರ್ತಾ ಇದ್ದರೆ, ಎಲ್ಲದಕ್ಕೂ ಭಯ ಪಡ್ತಾ ಇದ್ದರೆ ನೀವು ಈ ಪಂಚಮುಖಿಯ ರುದ್ರಾಕ್ಷಿಯನ್ನು ಧರಿಸ್ಕೊಳ್ಬೇಕು.
ಜೊತೆಗೆ ನೋಡಿ, ಯಾವುದೇ ರೀತಿಯ ಮಾನಸಿಕ ತೊಂದರೆ ಇರಲಿ, ಹಲವಾರು ಕಾರಣಗಳಿಂದ ಮಾನಸಿಕ ತೊಂದರೆಯನ್ನು ನೀವು ಅನುಭವಿಸ್ತಾ ಇರ್ತೀರ. ಅದು ಯಾವುದೇ ರೀತಿಯಲ್ಲಿ ಇರಲಿ, ಅದೆಲ್ಲವೂ ಕೂಡ ನಿಯಂತ್ರಣದಲ್ಲಿ ಇಡಲು ನೀವು ಪಂಚಮುಖಿಯ ರುದ್ರಾಕ್ಷಿಯನ್ನು ಧರಿಸ್ಕೊಳ್ಬೇಕು. ನೋಡಿ, ಪ್ರ ಕೆಲವೊಬ್ಬರಿಗೆ ಅವ್ರದ್ದೇ ಆದಂತಹ ತುಂಬ ತೊಂದರೆಯಲ್ಲಿ ಇರ್ತಾರೆ. ಆ ತೊಂದರೆಯನ್ನು ಯೋಚನೆ ಮಾಡಿಬಿಟ್ಟು ಅವರು ಡಿಪ್ರೆಷನ್ಗಂತ ಹೋಗಿರ್ತಾರೆ. ಆ ಡಿಪ್ರೆಷನ್ನಿಂದ ಹೊರಗೆ ಬರೋದಕ್ಕೂ ಈ ಪಂಚಮುಖಿಯ ರುದ್ರಾಕ್ಷಿ ಸಹಾಯ ಮಾಡುತ್ತೆ. ಇನ್ನು ರುದ್ರಾಕ್ಷಿಯನ್ನು ಧರಿಸಿದ ನಂತರ ಯಾವ ಎಲ್ಲ ನಿಯಮಗಳನ್ನು ಪಾಲಿಸ್ಕೊಳ್ಬೇಕು ಅದ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ರುದ್ರಾಕ್ಷಿಯನ್ನು ಯಾರೋ ಹೇಳಿರ್ತಾರೆ, ಈ ಥರ ಒಂದು ಒಳ್ಳೇದಾಗುತ್ತೆ ಏನೋ ಕೇಳಿರ್ತೀರ. ಸುಮ್ಮನೆ ಏನೋ ಅದ್ರ ಬಗ್ಗೆ ಯೋಚನೆ ಮಾಡ್ದೇನೆ, ಮುಂದೆ ಏನು ಅಂತ ತಿಳ್ಕೊಳ್ದೇನೆ ನೀವು ಸುಮ್ಮನೆ ರುದ್ರಾಕ್ಷಿಯನ್ನು ಕಟ್ಕೊಂಡ್ಬಿಡ್ತೀರ, ಅಂದರೆ ಧರಿಸ್ಕೊಂಡ್ಬಿಡ್ತೀರ. ಧರಿಸ್ಕೊಂಡ್ಬಿಟ್ಟು ನೀವು ಮುಂಚೆ ಯಾವ ಥರ ಕೆಲ ತಪ್ಪುಗಳನ್ನು ಮಾಡ್ತಾ ಇರ್ತೀರ ಅದನ್ನೇ ಮಾಡ್ತಾ ಮುಂದೆ ಹೋಗ್ತಾ ಇರ್ತೀರ. ನೋಡಿ, ನೀವು ಇವಾಗ ಒಂದು ಹೇಳ್ತೀನಿ ನೋಡಿ, ರುದ್ರಾಕ್ಷಿಯ ಬಗ್ಗೆ ತಿಳ್ಕೊಳ್ಳದೆ, ರುದ್ರಾಕ್ಷಿಯ ಮಹತ್ವನ ತಿಳ್ಕೊಳ್ಳದೆ ನೀವು ಯಾವುದೇ ಕಾರಣಕ್ಕೂ ರುದ್ರಾಕ್ಷಿಯನ್ನು ಧರಿಸೋದಕ್ಕೆ ಹೋಗಬೇಡಿ. ರುದ್ರಾಕ್ಷಿ ಶಕ್ತಿ ಏನು, ಅದರ ನಿಯಮ ನಿಯಮಗಳೇನು ಅಂತ ನೀವು ಮೊದಲು ತಿಳ್ಕೊಳ್ಳಿ. ಆಮೇಲೆ ನೀವು ಧರಿಸಬೇಕು ಅಥವಾ ಇಲ್ಲ ಅನ್ನೋದ ನಿರ್ಧಾರವನ್ನು ನೀವು ತೆಗೆದುಕೊಳ್ಳಿ. ನೋಡಿ, ರುದ್ರಾಕ್ಷಿ ಧರಿಸೋಕ್ಕಿಂತ ಮೊದಲು ನಿಮ್ಮ ಮನ ಮನಸ್ಸು ಎಲ್ಲವೂ ಕೂಡ ಶುದ್ಧಿಯಾಗಿರಬೇಕು. ಯಾವುದೇ ಥರ ಕೆಟ್ಟ ಆಲೋಚನೆಗಳಿರಲಿ, ಏನೇ ಕೆಟ್ಟತನ ಅನ್ನೋದು ನಿಮ್ಮಲ್ಲಿ ಇರಬಾರ್ದು. ಇನ್ನು ಹೇಳ್ತಾ ಇದ್ದೀನಿ ನೋಡಿ, ರುದ್ರಾಕ್ಷಿಯನ್ನು ಧರಿಸ್ಕೊಂಡ್ಮೇಲೆ ಏನೇನೆಲ್ಲ ಮಾಡಬಾರ್ದು ಅಂತ. ನೋಡಿ, ನೀವು ಏನಾದರೂ ಮಾಂಸ ಆಹಾರವನ್ನು ಸೇವನೆ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಅದನ್ನು ನಿಲ್ಲಿಸಿ. ರುದ್ರಾಕ್ಷಿಯನ್ನು ಧರಿಸ್ಕೊಂಡು ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಮಾಡಬಾರ್ದು. ಮಾಡೋದ್ರಿಂದ ನೀವು ಸಾಕಷ್ಟು ರೀತಿಯ ಮಾಡೋದ್ರಿಂದ ತುಂಬ ಮಾಡೋದ್ರಿಂದ ನಿಮಗೆ ದೋಷ ಉಂಟಾಗುತ್ತೆ. ಅದು ಯಾವ ಥರ ಅಂದರೆ ಅದರಿಂದ ನೀವು ಆ ದೋಷಗಳಿಂದ ನೀವು ಹೊರಗೇ ಬರೋಕ್ಕಾಗೋದಿಲ್ಲ, ಅಷ್ಟೊಂದು ದೋಷ ಉಂಟಾಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಖಂಡಿತವಾಗಲೂ ತುಂಬ ನೋವನ್ನು ಅನುಭವಿಸ್ತೀರ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಮಾಡಬಾರ್ದು. ಜೊತೆಗೆ ಮದ್ಯಪಾನವನ್ನು ಕೂಡ ಮಾಡಬಾರ್ದು. ರುದ್ರಾಕ್ಷಿಯನ್ನು ಧರಿಸ್ಕೊಂಡು ಮಾಂಸಾಹಾರ ಮದ್ಯಪಾನ ಮಾಡಬಾರ್ದು. ಇದನ್ನು ನೀವೇನಾದರೂ ಮಾಡಿದ್ರಿ ಅಂದರೆ ನಿಮ್ಮ ಜೀವನದಲ್ಲಿ ಎಂದಿಗೂ ಕೂಡ ಏಳಿಗೆ ಅಂತ ನೀವು ಕಾಣೋದಿಲ್ಲ. ಇಷ್ಟೊಂದು ಕರ್ಮದ ಫಲ ನೀವು ಅನುಭವಿಸ್ತೀರಾ, ನೀವು ನಂಬಲು ಕೂಡ ಸಾಧ್ಯ ಆಗೋದಿಲ್ಲ. ಅಷ್ಟೊಂದು ಕರ್ಮದ ಫಲ ನೀವು ಅನುಭವಿಸ್ತೀರಾ, ಅಷ್ಟೊಂದು ಕೆಟ್ಟ ದಿನಗಳು ಕೂಡ ನೀವು ಅನುಭವಿಸ್ತೀರಾ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಬಾರ್ದು. ನೋಡಿ, ನೀವು ಮಾಡುವಂಥ ತಪ್ಪುಗಳಿಂದ ನಿಮ್ಮ ಕುಟುಂಬ ಕೂಡ ಅದರಲ್ಲಿ ಭಾಗಿಯಾಗುತ್ತೆ. ನಿಮ್ಮ ಜೊತೆಗೆ ನಿಮ್ಮ ಕುಟುಂಬ ಕೂಡ ಕರ್ಮವನ್ನು ಅನುಭವಿಸುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ರುದ್ರಾಕ್ಷಿಯನ್ನು ಧರಿಸ್ಕೊಂಡು ಮಾಂಸಾಹಾರ, ಮದ್ಯಪಾನ, ಇನ್ನು ಇನ್ನು ರುದ್ರಾಕ್ಷಿಯನ್ನು ನೀವು ಪ್ರತಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿವಸ ರುದ್ರಾಕ್ಷಿ ರುದ್ರಾಕ್ಷಿಗೆ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ.
ರುದ್ರಾಕ್ಷಿಯಿಂದ ಎಷ್ಟು ಒಳ್ಳೆಯ ಪರಿಣಾಮಕಾರಿ ಅಂಶಗಳಿವೆ. ಇನ್ನು ರುದ್ರಾಕ್ಷಿಯನ್ನು ಧರಿಸ್ಕೊಂಡು ನೀವೇನಾದರೂ ನಿಯಮಗಳನ್ನು ಪಾಲಿಸಲೇ ಇಲ್ಲ ಅಂದರೆ ಅಷ್ಟೇ ಕೆಟ್ಟ ರೀತಿಯ ದೋಷಗಳು ಉಂಟಾಗುತ್ತೆ. ಹಾಗಾಗಿ ನೀವು ರುದ್ರಾಕ್ಷಿ ನೋಡಿ, ಸಾಕ್ಷಾತ್ ಶಿವನಿರುವಂತಹ ಒಂದು ರುದ್ರಾಕ್ಷಿಯಾಗಿದೆ, ಒಂದು ವಸ್ತು ಆಗಿದೆ. ಹಾಗಾಗಿ ನೀವು ಶಿವನಿಗೆ ಎಷ್ಟು ಶಿವನಷ್ಟೇ ಇದನ್ನು ಪ್ರೀತಿ ಮಾಡಬೇಕಾಗುತ್ತೆ. ಹಾಗಾಗಿ ನೀವು ಯಾವುದೇ ಥರ ಕೆಟ್ಟ ಕೆಲಸಗಳನ್ನು ಮಾಡಬಾರ್ದು. ಇನ್ನು ಚಿಕ್ಕ ಮಕ್ಕಳು ತುಂಬ ಭಯಭೀತರಾಗ್ತಾ ಇದ್ದರೆ, ಪದೇ ಪದೇ ಅನಾರೋಗ್ಯಕ್ಕೆ ಒಳಗಾಗ್ತಾ ಇದ್ದರೆ ಅಂಥವರಿಗೆ ನೀವು ಈ ಥರ ರುದ್ರಾಕ್ಷಿಯನ್ನು ಕಟ್ಟಬಹುದು. ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ ಮಕ್ಕಳು ತುಂಬ ಧೈರ್ಯಶಾಲಿಗಳಾಗ್ತಾರೆ, ಜೊತೆಗೆ ಅವರು ಅನಾರೋಗ್ಯದಿಂದ ಬಳಲೋದಿಲ್ಲ. ಇನ್ನು ವಿದ್ಯಾಭ್ಯಾಸ ಮಾಡುವಂಥ ಮಕ್ಕಳಿಗೂ ಕೂಡ ನೀವು ಈ ರುದ್ರಾಕ್ಷಿಯನ್ನು ಹಾಕ್ಕೊಳ್ಬಹುದು. ರುದ್ರಾಕ್ಷಿಯನ್ನು ಧರಿಸೋದ್ರಿಂದ ಒಂದು ಮನಸ್ಸು ಚಂಚಲ ಆಗೋದಿಲ್ಲ, ಮನಸ್ಸು ಕಾನ್ಸಂಟ್ರೇಷನ್ದಲ್ಲಿ ಇರೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೊಂದು ಶಕ್ತಿ ಈ ರುದ್ರಾಕ್ಷಿಯಲ್ಲಿ ಇದೆ. ಮನ ಸ್ಥಿರ ಆಗುತ್ತೆ, ಅವ್ರದ್ದು ಒಂದು ಒಳ್ಳೆಯ ಬುದ್ಧಿ ಬರುತ್ತೆ, ಅಂದರೆ ಓದೋದಕ್ಕೆ ಒಂದು ಹುಮ್ಮಸ್ಸು ಬರುತ್ತೆ, ಒಂದು ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ನೀವು ಈ ರುದ್ರಾಕ್ಷಿಯನ್ನು ನಿಮ್ಮ ಓದ್ತಾ ಇರುವಂಥ ಮಕ್ಕಳಿಗೂ ಕೂಡ ಧರಿಸ್ಕೊಳ್ಬಹುದು. ಧರಿಸಿದ ನಂತರ ಆಗಲೇ ನಾನು ಹೇಳಿದಾಗೆ ಕೆಲ ನಿಯಮ ನಿಯಮಗಳಿವೆ, ಅವುಗಳನ್ನು ಪಾಲಿಸಬೇಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ರುದ್ರಾಕ್ಷಿಯ ಬಗ್ಗೆ ಹಾಗೂ ರುದ್ರಾಕ್ಷಿಯನ್ನು ಧರಿಸ್ಕೊಂಡ ನಂತರ ಏನೇನೆಲ್ಲ ಪಾಲಿಸಬೇಕು ನಿಯಮಗಳು ಅನ್ನೋದನ್ನು ಇಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾರ್ಯಾರಿಗೆಲ್ಲ ಪ್ರಶ್ನೆ ಕೇಳೋದಿದೆ, ಇನ್ನು ಯಾರ್ಯಾರಿಗೆಲ್ಲ ಡೌಟ್ಸ್ ಇದೆ ಅವರು ನನಗೆ ಕಮೆಂಟ್ ಮೂಲಕ ಕೇಳಬಹುದು, ನಾನು ಉತ್ತರವನ್ನು ಕೊಡುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಇನ್ನು ತುಂಬ ಉಪಯೋಗ ಆಗಿದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಮತ್ತೊಂದು ಅದ್ಭುತವಾದಂತಹ ವಿಡಿಯೋಗಳೊಂದಿಗೆ ಸಿಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ. ಹರ ಹರ ಮಹಾದೇವ್.